ಹಬ್ಬ ಹಬ್ಬಕ್ಕೂ ಚಂದ.
ಫ್ರೆಂಡ್ಸ್, ಇವಾಗ ನಾಳೆ ವರಮಹಾಲಕ್ಷ್ಮಿ ಹಬ್ಬ. ಇವತ್ತು ನಮ್ಮ ಅಮ್ಮನೂರಿಗೆ ಬಂದ ಏನೋ ಸ್ವಲ್ಪ ಚಕ್ಲಿ ಹೋಳು ತಿಂಡಿ ಮಾಡೋಕ್ಕೆ ಚಕ್ಲಿ ಹೋಳು ಮತ್ತು ಸ್ಟವ್ ಎಲ್ಲ ಇತ್ತು, ಅದಕ್ಕೆ ತೊಗೊಳೋಣ ಅಂತ ಅಂದ್ಬಿಟ್ಟು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇವಾಗ ಟೈಮ್ ಬಂದು 1 ಗಂಟೆ ಅಮ್ಮನೂರಿಗೆ ಬಂದಿದ್ವಿ. ಸೊ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಎಲ್ಲ ಕೆಲಸ
ಎಲ್ಲ ಕೆಲಸ ಮುಗೀತು, ತಿಂಡಿ ಮಾಡ್ಕೋಬೇಕು.
ಅದೊಂದು ಮಾಡ್ರೆ.
ಆಂಟಿಯರ್ ಏನು ಕುಡಿಲ್ವಾ? ಅಯ್ಯೋ, ನನ್ನ ಮಗಳ ಅಲ್ಲಿ ಬೇಜಾರ್ ಮಾಡ್ಕೊತಾಳೆ, ಇಲ್ಲಿ ಕುಡ್ದೋದೆ ಅಂದ್ರೆ. ಯಾಕ ಬೇಡ ಕಣೆ ಅಂದ್ಲು.
ಯಾರು ಇವ್ರಿಗೆ ಬಂದ್ರಿಲ್ಲ ಅವರು?
ಬೇಡ ಕಣೆ, ಏನೇ ನಾನು ಆಗ್ಲ ಪಾಪ, ಅದು ಏನು ಕಾಪಿ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತೂ ಏನೋ
ಬರಿಕ ಬಂದ್ ನೀವು ಬಾಟ್ಲಿ ನೀರ್ ತರಕಿದ್ದೀವಿ, ಬರಿಕ ಬತ್ತಲ್ಲ.
ಅವಳು ಬರ್ತಾಳೆ ಅನ್ನೋದೇ ಗೊತ್ತಿಲ್ಲ ನನಗೆ.
ಫೋನ್ ಮಾಡು ಬರಲ್ಲ, ಫೋನ್ ಮಾಡು ಬರಲ್ಲ.
ಮಿಲ್ಲಿಗೆ ಬಂದದ್ವಲ್ಲ, ಹಿಂಗೆ ಬಂದು.
ಯಾರೋ ಬಂದರು.
ಪಾಪ ಓಲ ಎತ್ಕೊ ಓಡ್ತದ ಪಾಪ, ಓಡ್ತದ ಅದು ಕುಟೆ ಅದು ಸುಮ್ಮನೆ ಪಾಪ ಅಂಗಡಿಗೆ ಹೋಗಕ್ಕೂ ಬಿಡಲ್ಲ ನನ್ನ ಮಗ.
ಬಾಗಿಲು ಅಂತ ಗೇಟ್ ಬಿಟ್ಟೈತೆ. ನಾನು ಸ್ಕೂಟಿ ತಕ್ವಾಗ ಎಳಿತೈತೆ ಗೇಟು ಅಂತ. ಸಣ್ಣ ಮಕ್ಳು ಲೆಕ್ಕಾಚಾರ ಈಗ ಅವ್ರು.
ನಮ್ಮ ದೇವಕ್ಕೆ ನಮ್ಮ ಅತ್ತೆ.
ಬಾರು ನನಗೆ ಅದೆಲ್ಲ ಬಿದ್ದು ಅಂತ.
ನಮ್ಮ ಅತ್ತೆ ಯಾರು ಬಂದರು?
ನಿಮ್ಮ ಮಾವ.
ಬಿದ್ದುತ್ತಂತ.
ಹ್ಞೂ, ನಿಮ್ಮ ಬಾವ ಕರ್ಕೊಬರ್ತೈತೆ ಹೋಗಿ. ಹಂಗೆ ಹಂಗೆ ಯಾಕೆಂದ್ರೆ ಬಂದ್ಕೊ ಹಂಗೆ ಅಂತ.
ಎಲ್ಲಿ?
ಸಾಯಿ ನೀನು ಸ್ಥಿತಿ ಮಾಡ್ತೀಯ, ಏನು ಸಾಯ್ತೀಯ, ಎಲ್ಲಿ ಹುಡುಕಿ ಅಂತ ನಿಮ್ಮ ಬಾವ.
ಯಾವ
ನಾನು 4 ಮನೆ ಹಾಕಿದ್ನಲ್ಲ, ಯಾಕೆ ನಿಮ್ಮ ಬಾವ ಕೈ ಹಿಡ್ಕೊಂಡು ಕರ್ಕೊಬರ್ತೈತಿ. ನಾನು ಮಾತಾಡ್ಸಿ ನೀನು ಅನ್ನುವ ಆಗೋಗಿದ್ದು. ಅಯ್ಯ, ತಂಪು ಮಾತ ಕೂತಂದ್ರೆ ರೊಳ್ಳೆ ಐತಲ್ಲ, ಎದ್ದೊಳಕ್ಕಾಗ್ದಲ್ಲ.
ಕೆಳಗೆ.
ಅಂತವ ಸಂಪು ಮಂತವ. ಆಗ ಅವಾಗ ಬಂದು ಹೇಳಿರೋದು ನಿಮಗೆ.
ಏನಾಯಿತು ಗೊತ್ತಾ? ನೆನ್ನೆ ಅಕ್ಕಿ ಎಲ್ಲ ತೊಳೆದ್ಬಿಟ್ಟು ಒಣಗಾಕಿದ್ದೆ. ಸೊ ಎಲ್ಲ ಒಣಗಿಸ್ಬಿಟ್ಟು ಚಂದ್ರಪಟ್ಟಣಕ್ಕೆ ಹೋದ್ವಿ. ಏನು ರೆಡಿ ಏನು ಮಾಡ್ಕೊಂಡಿರಲಿಲ್ಲ ಅಕ್ಕಿ ಹುರ್ಕೊಳ್ಳೋದೇನು. ಹಾಗಾಗಿ ಬಂದು ಹುರ್ಕೊಂಡು ಇಲ್ಲೇ ಮಿಲ್ ಮಾಡ್ಸೋ, ನಮ್ಮೂರು ಗೇಟಲ್ಲೇ ಇದೆ ಮಿಲ್ಲು, ಮಾಡ್ಸೋಣ ಅಂತ ಅಂದ್ಬಿಟ್ಟು ಹೋದೋ. ಅದು ಇದು ಕೆಲಸ ಮಾಡ್ಕೊಂಡು ಟೈಮ್ ಆಗೋಯ್ತು. ನೈಟೇನೆ ಎಲ್ಲ ರೆಡಿ ಮಾಡಿ ನೋಡಿದ್ರಲ್ಲ, ಸೊ ನೈಟೇನೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವು. ಇವಾಗ ಬೆಳಗ್ಗೆ ಮಿಲ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಹೋದರೆ ಕರೆಂಟು ಸೊ ಇರಲಿಲ್ಲ. ಹಾಗಾಗಿ ಇವಾಗ ಅಷ್ಟರಲ್ಲಿ ಅಂದರೆ ಟೈಮ್ ಆಗೋಗ್ಬಿಡುತ್ತೆ, ಇದನ್ನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಚಿಗ್ನಿ ಮತ್ತು ರವೆ ಉಂಡೆ ಆಯಿತು. ಇವಾಗ ಚಿಗ್ನಿ ಮಾಡ್ತಾಯಿದ್ದೀನಿ.
ನೆಕ್ಸ್ಟು ಕರ್ಜಿಕಾಯಿ ಎಲ್ಲ ರೆಡಿ ಆಗಿದೆ, ಬರೀ ಮಾಡೋದಷ್ಟೇ. ಮತ್ತು ಚಕ್ಲಿನೂ ಕೂಡ ಎಲ್ಲ ರೆಡಿ ಆಗಿದೆ. ಎಲ್ಲ ಬೇಯಿಸ್ಕೊಂಡು ಉದ್ದಿನಬೇಳೆ ಹೆಸರುಬೇಳೆ ಎಲ್ಲ ಬೇಯಿಸಿ ಇಟ್ಟಿದ್ದೀನಿ. ಸರಿ, ಅದು ಇಟ್ಟಂದಮೇಲೆ ನೀರು ಕಾಯಿಸ್ಕೊಂಡು ಒತ್ತದಿರೋದು ನಿಪ್ಪಟ್ಟು ಅಷ್ಟೇ. ನಿಪ್ಪಟ್ಟಿಗೆ ಏನು ರೆಡಿ ಮಾಡ್ಕೊಂಡಿಲ್ಲ, ನಿಪ್ಪಟ್ಟು ಕೋಡ್ಬಳೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡುವ, ಬೇಗನಾದರೆ ಒಂದು 2-3 ಅವರ್ ಆದ್ರೂ ನಿದ್ದೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಗುತ್ತೆ ಇಲ್ಲೋ ಗೊತ್ತಿಲ್ಲ. ವರ್ಷ ವರ್ಷ ನಿದ್ದೆ ಇಲ್ಲ ಅಂದರೆ 1 ಅವರ್ ಆದ್ರೂ ಮಲ್ಕೋತೀನಿ, ಟೈಮ್ ಫ್ರೀ ಮಾಡಿಕೊಂಡು. ಇಲ್ಲ ಅಂತಂದರೆ ಬೆಳಗ್ಗೆ ತಿಂಡಿನೂ ಮಾಡೋಕ್ಕೈತೆ ಇರೋಕ್ಕಲ್ಲ. ಏನು ಮಾಡ್ತೀವಿ ಗೊತ್ತಾ, ಎಲ್ಲ ತಿಂಡಿ ಮಾಡ್ಕೊಂಡಾದ್ಮೇಲೆ ಬೆಳಗಿನ ಜಾವ ಮಾಡ್ತಾಯಿದ್ದು ಚಿಗಣಿ ಮತ್ತು ಇದು ಇವಾಗಲೇ ಮಾಡಿರ್ತಿದ್ವಿ. ಎಲ್ಲ ಚೆನ್ನಾಗಿ ಬಂದರೆ ಸಾಕು ತಿಂಡಿ ಎಲ್ಲ. ಏನಾದರೂ ಒಂದು ಸ್ವಲ್ಪ ಮಿಸ್ಟೇಕ್ ಆಗ್ಬಿಟ್ರೆ ಅದೇ ಅಂತ ಬೇಜಾರು ಅನಿಸ್ತಾ ಇರುತ್ತೆ. ಮಿಕ್ಸ್ ಮಾಡ್ದಲ್ವ ಸಕ್ಕರೆ ಎಲ್ಲ ಸಾಕು. ತಪ್ಪು ತಪ್ಪು ಕೇಳಿ. ಇವಂತೂ ಸಕ್ಕತ್ ಟೇಸ್ಟು ಮಾತ್ರ, ವೈಟ್ ಸೀಬಿ ಆಂಟಿ.
ಅಲ್ಲಿ ಕುಯ್ಕ, ಅಲ್ಲಿ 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 ಎರಡು ಅಲ್ಲಿ
ಇಲ್ಲ ಇವಾ ಹಣ್ಣಾಗ ಒಯ್ಯೋಕಂಟಿ ಕಾಯಿ ಕುಯ್ಕೋಬೇಕಾಗ ಸಾಕು.
ಕಾಯಿ ಅವೆ ಇಲ್ಲೇ ಕಾಯಿ. ಇದು ಇದು ಕಡ್ಡಿ ಬಗ್ಸ್ಕೊಳ ಇದ. ನಾನು ನೋಡಿ ಹೆಂಗೆ ಕೋತಿದ್ದೀನಿ.
ಇವು ಎಷ್ಟು ಚಂದ ಗೊತ್ತಾ
ತಿನ್ಬೇಕು.
ಫ್ರೆಂಡ್ಸ್, ನೋಡಿ
ಇಲ್ಲಿ ನೋಡಿ ಫ್ರೆಂಡ್ಸ್,
ನಾನು ಕುದಿದ್ದು,
ನೀನು ತಿಂದ ಆಯ್ತಾ?
ತಿಂದಿಲ್ಲ, ನಾನು ಕುದಿದ್ದು.
ಇದು ಚೆನ್ನಾಗಿ ಬಿಳಿ ಸಿಪಿ.
ಬನ್ನಿ ಆಂಟಿ ಸಾಕು, ಆಂಟಿ ಕಾಯಿ ಕುಯ್ಕಿ ಬಿಡಿ, ಕಟ್ಟಿ ಕಾಯಿ ಕುಯ್ಕಿ ಬಿಡಿ,
ಇಲ್ಲಿ ಈ ಕಡ್ಡಿ, ಇಲ್ಲಿ ಕಡ್ಡಿ ಕುಯ್ಕಲ್ಲಿ, ಅಲ್ಲ ಅಲ್ಲಿ ಕುಯ್ಕ ಪರ ಒಂದು ತಾಟೆ ತುಂಬ ತಿನ್ಬೇಡ.
ಸಾಕು ಸಾಕು ಬರಂಟಿ, ಥೂ ಸಾಕು ಬರಂಟಿ ಎಲ್ಲ ಬಂತಿ
ನೋಡಿ ಬುಟ್ಟೆ ನಾನು.
ಉಣ್ಕೆದಾವಲ್ಲ ಯಾವಾಗ. ಫ್ರೆಂಡ್ಸ್ ಇವಾಗ ಓ ಅಲ್ಲಿ ನೋಡಿ, ಅಲ್ಲಿ ಬಟ್ಟೆ. ಇವಾಗ ಚಕ್ಲಿ ಮಾಡ್ತಾ ಇದೀವಿ. ಇನ್ನು ನಿಪ್ಪಟ್ಟು ಮಾಡಬೇಕು, ಕೋಡ್ಬಳೆ ಮಾಡಬೇಕು, ಕರ್ಜಿಕಾಯಿ ಮಾಡಬೇಕು.
ಏನ ತಲೆ ತಸ್ಕೊಂಡ್ಬಿಡು.
ಹಾಂ ಏನೇ ಕೋಡ್ಕುಲಿ ತಿಂತಾಳಂತ, ಕೋಡ್ಕುಲಿ.
ಇನ್ನೂ ಕರ್ಜಿಕಾಯಿ ಮಾಡಬೇಕು. ರವೆ ಉಂಡೆ, ಚಿಗ್ನಿ ಎಲ್ಲ ಆಯಿತು.
ಈಗ ಅವೆಲ್ಲ ಮಾಡಿ ಚಕ್ಲಿ ಬೇಯಿಸ್ಬಿಟ್ಟು ಆಫ್ ಮಾಡಿಬಿಡು.
ಚಕ್ಲಿ ಒಂದು ಸ್ವಲ್ಪ ಇದೆ.
ಚಕ್ಲಿ ಬೇಯಿಸಿ ಆಮೇಲೆ ಮಾಡ್ರಾಗೈತಿ ಅಡುಗೆ ಊಟ ಎಲ್ಲ.
ಓ, ಅಡುಗೆ ಊಟ ಎಲ್ಲ ಆದ್ಮೇಲೆ ಮಾಡತ್ತಾರ?
ಈಗ ಅಡುಗೆ ಮಾಡಕ್ ಹೋಗ್ಬಾರ್ದ?
ಬೆಳಗ್ಗೆ ಅಡುಗೆ ಇಷ್ಟೊತ್ತಿಗೆ ಮಾಡ್ತೀರಾ?
ಎಷ್ಟು ಗಂಟೆ? ಎಷ್ಟು ಗಂಟೆ?
6:45. ಹ್ಞೂ, ಅಷ್ಟೇನೆ.
7 ಗಂಟೆ ಹೋಗ್ತೈತಲ್ಲಿ.
7 ಗಂಟೆಲ್ಲ 6:45. ಆಮೇಲೆ ಏನೋ ಹೇಳ್ತಿದ್ನಲ್ಲ, ಸುಮ್ಮನೆ ಇನ್ನೂ ಜಾಸ್ತಿ ಇದು ಮಾಡೋಕೆ ಹೋದ್ರೆ ಜಾಸ್ತಿ ಆಗ್ಬಿಡುತ್ತೆ, ಮಾಡೋಕ್ಕಾಗಲ್ಲ. ಅದರಲ್ಲೇ ಸ್ವಲ್ಪ ಇವಾಗ ಅಕ್ಕಿ ಹಿಟ್ಟಲ್ಲೇ, ಸಾರಿ, ಚಕ್ಲಿ ಹಿಟ್ಟಲ್ಲೇ ಕೋಡ್ಬಳೆ ಮಾಡ್ಕೊಬಿಡ್ತೀವಿ. ಇವಾಗ ಊಟ ಆಯಿತು. ಹಾಂ, ಇವಾಗ ಕರ್ಜಿಕಾಯಿ ಸ್ಟಾರ್ಟ್ ಮಾಡ್ತಾಯಿದ್ವಿ. ಚಿಟ್ಟೆನೂ ಬಂದಿದ್ದಾಳೆ ಹೆಲ್ಪ್ ಮಾಡೋಕ್ಕೆ. ಚಿಟ್ಟೆ, ಇಲ್ಲಿ ಸೈಡಿಗೆ ಹಾಕು ಹಿಂಗೆ. ಏಯ್, ಹಿಂಗಾಕೆ.
ಎರಡು ಮಧ್ಯಕ್ಕೆ ಇನ್ನೊಂದು ಸ್ವಲ್ಪ.
ಚಿಕ್ಕ ಊರು ಕುತ್ಕೋ.
ಮಧ್ಯೆ ಹೊಡ್ಕತವೆ ನಿನಗೆ. ಮಧ್ಯಕ್ಕೆ ಹಾಕ್ಬೇಡ ಕಣೆ ಕೊಂಗೋ. ಈಗ ಅದು ಸರಿ ಬರಕ್ಕಲ್ಲ,
ತಡಿ, ತೆಗೆದವರು ತಲೆ ತಲೆ ಮೇಲೆ ಕೊಡೆಯೋಣ.
ಬರಲ್ಲ ಅದು ನೀಟಾಗಿ, ನನಗೆ ಗೊತ್ತು. ಅಳ್ಕದು ಹಂಗೆ ಇಟ್ಕೊಳ್ಳೇಬಾರ್ದು, ಮಧ್ಯಕ್ಕೆ ಸೈಡಿಗೆ ಇಟ್ಕೋಬೇಕು.
ಪೌಡ್ರ್ ಉದಿಸ್ಕೋಬೇಕು ಪಟ್ಟಿ ಮಕ್ಕೆ.
ಈ ಕಡೆ ಕತ್ತು.
ಒಟ್ಟಿಗೆ ನಿದ್ದೆ ಬಂದು ಮಲ್ಕೊಂಡಿದ್ದಾರೆ. ಒಂದು ನಿಪ್ಪಟ್ಟು ಒಂದು ಅರ್ಧ ಮಾಡಿದ್ರು, ನಂಗೆ ಆಯ್ತು ಇಲ್ಲ ಮಲ್ಕೋತೀನಿ ಅಂದ್ಬಿಟ್ಟು ಮಲ್ಕೊಂಡಿದ್ದಾರೆ. ಅವ್ರನ್ನ ಅಲ್ಲಿಗೆ ಶಿಫ್ಟ್ ಮಾಡಿಬಿಟ್ಟು ನಾನು ಮನೆ ಒರೆಸ್ಕೊಬರ್ಬೇಕು. ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಮನಿಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಸೊ ನೋಡಿ, ಒಂದು ನಿಮಿಷ ಕಮ್ಮಿ 1 ಗಂಟೆ ಆಗಿದೆ ಇವಾಗ. ಸೊ ಮನಿಕೊಳ್ಳೋಕ್ಕೆ ಆಗಲಿಲ್ಲ, ಯಾಕೆಂತಂದರೆ ನಿಪ್ಪಟ್ಟು ಚಿರೋಟಿ ಎಲ್ಲ ಎಕ್ಸ್ಟ್ರಾ ಮಾಡಿದ್ದಾಯಿತು, ಹಾಗಾಗಿ ಟೈಮ್ ಆಗೋಯ್ತು. ಇವಾಗೆಲ್ಲ ಮನಿಕೊಂಡ್ರೆ ನಾವು ಬೆಳಗ್ಗೆ ಬೇಗನೆ ಪೂಜೆ ಮಾಡೋಕ್ಕಾಗಲ್ಲ. ಹಾಗಾಗಿ ಸೊ ಇವಾಗೇನೇ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ತೀನಿ. ಸೊ ನಿದ್ದೆ ಬರ್ತೈತೆ, ಬೆಳಗ್ಗೆ ಎದ್ದು ತಿಂಡಿ ಮಾಡೋಕ್ಕೂ ಕೂಡ ಆಯ್ತಿರೋಕ್ಕಿಲ್ಲ, ಅಷ್ಟು ನಿದ್ದೆ ಎಳಿತಾ ಇರುತ್ತೆ, ಮಲ್ಕೊಳಂಗಿಲ್ಲ, ಏನೂ ಇಲ್ಲ. ಇದೊಂದು ಹಬ್ಬದಲ್ಲಿ ಒಂದು ಸ್ವಲ್ಪ ಹಿಂಸೆ ಅಂತ ಅನಿಸುತ್ತೆ. ಸೊ ಇವಾಗ ಕೆಲಸನ ಸ್ಟಾರ್ಟ್ ಮಾಡ್ತೀನಿ.
ಇಲ್ಲಿ ತಳಬಿಟ್ಟು
ಕೆಳಗೆ ಹಾಕ್ಬಿಡಿ. ಸರಿ ಸರಿ, ಉದ್ದ ಆಯ್ತಲ್ವೇ ಸಖತ್ತು.
ಸಾಕು ಬಿಡು, ಅದು ಮಾಡ್ತಿದ್ರೆ ಹಂಗೆ ಅನ್ಸ್ತತೆ. ಏನು ಮಾಡಿದಿ ಅಲ್ಲ.